ಆತ್ಮೀಯ ಸ್ನೇಹಿತರೆ, ಕೃಷ್ಣ ಸುಧಾಮ ನಾಟಕದ ಕಥಾಹಂದರದ ಮೂರನೆಯ ಭಾಗವಾಗಿ ನಾನು ಇವತ್ತು ಮಾತನಾಡಲಿಕ್ಕಿದ್ದೇನೆ. ಭಾಗ 1, ಭಾಗ 2ರಲ್ಲಿ ನೀವು ಈಗಾಗಲೇ ಈ ಕಥೆಯನ್ನು, ನಾಟಕದ ಕಥೆಯನ್ನು ನೀವು, ಕಥಾಹಂದರವನ್ನು ನೀವು ಈಗಾಗಲೇ ಕೇಳಿದ್ದೀರಿ. ಅದಕ್ಕೆ ಪೂರಕವಾಗಿ ನಾನು ಹೇಳೋದೇನಂತಂದರೆ, ಈ ಒಂದು ಕೃಷ್ಣ ಸುಧಾಮ ನಾಟಕದಲ್ಲಿ ಬಡತನ ನಮಗಿರಲಿ, ಮನೆ ತುಂಬ ಮಕ್ಕಳಿರಲಿ ಅನ್ನುವಂಥ ಒಂದು ಮಾತು ಬಂದಿದೆ. ಜೊತೆಗೆ ನಿಮಗೆ ಎರಡನೇ ಮಾತಾಗಿ ನಿಮಗೆ ಏನು ಹೇಳಕ್ಕಿದೆ ಅಂತ, ಜೀವನದಲ್ಲಿ ಬಂದದ್ದನ್ನು ಅನುಭವಿಸಲೇಬೇಕು, ಇದು ಮಾನವ ಧರ್ಮ ಅನ್ನುವಂಥ ಮಾತು ಕೂಡ ಬಂದಿದೆ. ಮೂರನೇ ಮಾತು ಯಾವುದು ಅಂತ ನೀವು ಹೇಳಬಲ್ಲರ? ಇಲ್ಲ, ನಾನೇ ಹೇಳ್ತೀನಿ. ಏನಪ್ಪ ಅಂತಂದರೆ, ಬಡವರಾದವರು ಶ್ರೀಮಂತರ ಮನೆಗೆ ಅಥವಾ ದೊಡ್ಡವರ ಮನೆಗೆ ಸಹಾಯ ಕೇಳಲು ಹೋಗಬಾರದು ಅಂತ ಇದೆ, ಹೌದಲ್ವಾ? ಇದೇ ಮಾತನ್ನು ನಾನು ಈ ಮೂರನೇ ಎಪಿಸೋಡಲ್ಲಿ, ಅಂದರೆ ಒಂದನೇ ಎಪಿಸೋಡಲ್ಲಿ, ಎರಡನೇ ಎಪಿಸೋಡಲ್ಲಿ ಈ ಮೂರು ಮಾತುಗಳನ್ನು ಹೇಳಿದ್ದೇನೆ. ಈಗ ಕಥಾಂದರದ ಮೂರನೇ ಭಾಗ ಇದೆಯಲ್ಲ, ಈ ಭಾಗದಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೇನೆ ಅಂತಂದರೆ, ಸುಧಾಮನ ಹೆಂಡತಿ ಹುರಿದು ಕೊಟ್ಟಿರ್ತಕ್ಕಂಥ ಅವಲಕ್ಕಿಯನ್ನು ತೆಗೆದುಕೊಂಡು ಶ್ರೀಕೃಷ್ಣನ ಮನೆಯ ಹತ್ತಿರ ಬಂದು ಕುಳಿತಿದ್ದಾನೆ. ಆ ಕುಳಿತಿರ್ತಕ್ಕಂಥ ಮನೆಯ ಬಾಗಿಲ ಬಳಿ ಬಂದು ಕುಳಿತಿರುವಾಗ ದ್ವಾರಪಾಲಕ ಆ ಸುಧಾಮನನ್ನು ಒಳಗಡೆ ಬಿಡುವುದಿಲ್ಲ. ಹೀಗೆ ಇರುವಂಥ ಸಂದರ್ಭದಲ್ಲಿ ಕೃಷ್ಣ ಬಾಗಿಲ ಬಳಿ ಬಂದು ತಕ್ಷಣವೇ ಸುಧಾಮನನ್ನು ನೋಡಿ, ಓ ಸುಧಾಮ, ನೀನು ಹೀಗೆ ಇಲ್ಲಿ ಕೂತಿದೆಯಲ್ಲ ಅಂಥೇಳಿ ಆತನ ಕೈ ಹಿಡಿದುಕೊಂಡು ಒಳಗಡೆ ಕರೆದುಕೊಂಡು ಹೋಗ್ತಾನೆ. ಆಗ ದ್ವಾರಪಾಲಕ ಆಶ್ಚರ್ಯಗೊಂಡು ದೂರ ಸರಿತಾನೆ. ಕರೆದುಕೊಂಡು ಹೋಗಿ ತನ್ನ ಮನೆಯಲ್ಲಿ ಕುಳಿಸಿಕೊಂಡು ಕುಳಿಸ್ಕೊಳ್ತಾನೆ. ಕುಳಿತುಕೊಂಡು ಆತ, ಯಾವಾಗ ಬಂದೆ, ನನಗೆ ಹೇಳಬೇಕಲ್ವ ಇವಂತ ಹೇಳಿ ಎಲ್ಲ ತಾನು ತನ್ನ ಹತ್ತಿರ ಇರುವಂಥ ಎಲ್ಲ ವಿಷಯಗಳನ್ನು, ಕುಶಲೋಪರಿಗಳನ್ನು ಮಾತನಾಡ್ತಾನೆ. ಏನಲ್ಲ ಅಂಥೇಳಿ ಕಣ್ಣಲ್ಲಿ ನೀರು ತೊಗೊಂಬರ್ತಾನೆ. ಯಾಕೆ ಈ ಕಣ್ಣೀರು, ಯಾಕೆ ಈ ಕಣ್ಣೀರು ಅಂಥೇಳಿ ಕೃಷ್ಣ ಸುಧಾಮನಿಗೆ ಕೇಳ್ತಾನೆ. ಕೇಳಿದಾಗ, ಇಲ್ಲ, ತುಂಬ ದಿನಗಳ ನಂತರ ನಿನ್ನನ್ನು ನೋಡ್ತಿದ್ದೀನಲ್ಲ, ಅದಕ್ಕಾಗಿ ಕಣ್ಣೀರು ಬರ್ತಾ ಇದೆ ಅಂತ ಹೇಳಿದಾಗ, ಏನೋ ಗಂಟಲ್ಲಿ ತಂದಿದ್ದೀಯಲ್ಲ ಅಂತ ಕೇಳ್ತಾನೆ. ಆ ಹುರಿದ ಅವಲಕ್ಕಿಯನ್ನು ತೆಗೆದುಕೊಂಡು ತಾನು ತಿನ್ನುವುದರ ಜೊತೆಗೆ ತನ್ನ ಹೆಂಡತಿಗೂ ಕೂಡ ಕೃಷ್ಣ ಕೊಡ್ತಾನೆ. ಗುರುಕುಲದಲ್ಲಿ ಗುರುಮಾತೆಯರು ನೀಡಿದಂಥ ಹಲವು ವಿಧದ ಊಟವನ್ನು ನಿನ್ನನ್ನು ಪೀಡಿಸಿ ಕಾಡಿಸಿ ನಿನ್ನಲ್ಲಿ ತಿಂದಿದ್ದೀನಲ್ಲ, ನನ್ನದು ಸಾಕಾಗಲಾರ್ದಾಗೆ ನಿನ್ನದು ಕೂಡ ನಾನು ತೆಗೆದುಕೊಂಡು ತಿಂದಿದ್ದೀನಲ್ಲ, ಎಂಥ ಒಂದು ಸುಂದರ ಅನುಭವ ಅಂಥೇಳಿ ಮಾತನಾಡ್ತಾನೆ. ಹಾಗಾಗಿ ಹೇಳಬೇಕಾದ್ರೆ ಹೌದು ಹೌದು ಅಂಥೇಳಿ ಈತನು ಸುಧಾಮನು ಕೂಡ ಹೇಳ್ತಾ ಇರ್ತಾನೆ. ಆಗ ಕೃಷ್ಣ, ನನ್ನದು ತುಂಬ ಕೆಲಸ ಇದೆ, ನಾನು ಹೋಗಿ ಬರಬೇಕು, ತಾನು ಇಲ್ಲೇ ಇರಬೇಕು ಇನ್ನೊಂದು 2-3 ದಿವಸ ಅಂಥೇಳಿ ತಿಳಿಸಿದಾಗ ಆತ, ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ, ನನಗೆ ಮಕ್ಕಳು ಅಷ್ಟೇ ಇದ್ದಾರೆ. ಇಲ್ಲ, ಇಷ್ಟು ಬೇಗ ನೀನು ಬರುವಾಗಿದ್ದರೆ ನೀನು ಯಾಕೆ ನೀನು ಬಂದೆ ಅಂತ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾನೆ. ಆಗ ಸುಧಾಮ, ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ, ಹಾಗಾಗಿ ನಾನು ಹೋಗಲೇಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾನೆ. ಇಲ್ಲ, ನೀನು ಹೋಗುವಾಗಿಲ್ಲ ಅಂತೇಳಿ ತನ್ನ ಅರಮನೆಯ ದೂತರನ್ನು ಕರೆದು ಇವರಿಗೆ ವಿಶ್ರಾಂತಿ ತೆಗೆದುಕೊಳ್ಳೋಕ್ಕೆ ವ್ಯವಸ್ಥೆಯನ್ನು ಮಾಡಿ ಅಂತ ಹೇಳಿ ಹೇಳ್ತಾನೆ. ಆಗ ಆತ ಸುಧಾಮನನ್ನು ಕರೆದುಕೊಂಡು ಹೋಗಿ ವಿಶ್ರಾಂತಿಗೆ ಎಲ್ಲ ವ್ಯವಸ್ಥೆಯನ್ನು, ಊಟ, ಉಪಚಾರ, ಸ್ನಾನ ಎಲ್ಲವನ್ನು ಮಾಡಿ ತಾವು ವಿಶ್ರಾಂತಿಯನ್ನು ತೆಗೆದುಕೊಳ್ಬೇಕಂತೇಳಿ ಹೇಳ್ತಾನೆ. ಆ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಕ್ಕೆ ಹೋದಾಗ ಆ ಕೋಣೆಯಲ್ಲಿ ಕೂತು, ಇಂಥ ಗೆಳೆಯನನ್ನು ಪಡೆದಿರ್ತಕ್ಕಂಥ ನಾನೇ ಧನ್ಯನು, ಈ ತಾನು ತಿನ್ನೋದು, ನಾನು ತಂದಿರುವಂಥ ಅವಲಕ್ಕಿಯನ್ನು ತಾನು ತಿನ್ನುವುದಲ್ಲದೆ ತನ್ನ ಹೆಂಡತಿಗೆ ಕೂಡ ತಿನ್ನಿಸಿದ್ದಾನೆ ಅನ್ನುವಂಥ ಮಾತುಗಳನ್ನು ಸ್ವಗತ ಹೇಳಿಕೊಳ್ಳುತ್ತಾ ಆ ಆಲೋಚನೆಯಲ್ಲಿ ಕಾಲವನ್ನು ಕಳೀತಾನೆ. ಜೊತೆಗೆ ಹೀಗೆ ಈ ಒಂದು ಮಾತು ಕೂಡ ಹೇಳ್ಕೊತಾನೆ ತನ್ನ ತನ್ನ ಸ್ವಗತವಾಗಿ. ಏನಪ್ಪ ಅಂತಂದರೆ, ಬಡತನ ನನಗಿರಲಿ, ನನ್ನ ಬಡತನವನ್ನು ನನ್ನ ಸ್ನೇಹಿತನ ಹತ್ರ ನಾನು ಹೇಳಿಕೊಳ್ಳಬಾರದು ಅನ್ನುವಂಥ ಮಾತುಗಳನ್ನು ಕೂಡ ಸ್ವಗತವಾಗಿ ಹೇಳಿಕೊಳ್ತಾನೆ. ಆಗ ಕೃಷ್ಣ ತನ್ನ ತನ್ನ ರಾಜ್ಯಭಾರಕ್ಕೆ ಹೊರಡ್ತಾನೆ. ಕಥಾಹಂದರ ಮುಂದುವರಿಯುವುದು. ನೀವು ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ಕಥಾಹಂದರದಲ್ಲಿ ಇನ್ನಷ್ಟು ಕಥೆಯ ವಿವರವನ್ನು ನಾನು ತಿಳಿಸ್ಲಿಕ್ಕಿದ್ದೇನೆ. ನಮಸ್ಕಾರಗಳು, ಧನ್ಯವಾದ.